ರಾಮದುರ್ಗ ಪಟ್ಟಣದಲ್ಲಿ ಶ್ರೀ ಜಗದಾಂಬಾ ದೇವಿಯ ನೂತನ ಮೂರ್ತಿಯ ಪ್ರಾಣ ಪ್ರತಿಷ್ಠಾಪನೆ ಕಾರ್ಯಕ್ರಮ ನಡೆಯಲಿದೆ. ರಾಮದುರ್ಗ ಪಟ್ಟಣದಲ್ಲಿ ಎಸ್ಎಸ್ಕೆ ಸಮಾಜದ ಶ್ರೀ ಅಂಬಾಬಾಯಿ ದೇವಸ್ಥಾನ ಶೀತಲ ವ್ಯವಸ್ಥೆಯಲ್ಲಿ ಇದ್ದುದರಿಂದ ಎಸ್ಎಸ್ಕೆ ಸಮಾಜದ ಬಂಧುಗಳು, ಹಿರಿಯರು ಮತ್ತು ಧುರೀಣರ ಸಹಾಯ ಸಹಕಾರದಿಂದ ನಿರ್ಮಾಣ ನಡೆದಿರುತ್ತೆ. ಶ್ರೀ ಅಂಬಾಬಾಯಿ ದೇವಸ್ಥಾನದ ನೂತನ ಮೂರ್ತಿಯ ಮೆರವಣಿಗೆ ದಿನಾಂಕ 2/8/2025ರಂದು ಹಮ್ಮಿಕೊಂಡಿದ್ದಾರೆ. ದಿನಾಂಕ 3/8/2025ರಂದು ಪೂಜೆ ಹವನಾದಿಗಳು ನಡೆಯಲಿವೆ. ದಿನಾಂಕ 4/8/2025ರಂದು ಶ್ರೀ ಜಗದಾಂಬಾ ದೇವಿಯ ನೂತನ ಮೂರ್ತಿಯ ಪ್ರಾಣ ಪ್ರತಿಷ್ಠಾಪನೆ ನೆರವೇರಲಿದೆ. ಸದರಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ದೇವಿಯ ಆಶೀರ್ವಾದ ಪಡೆಯಬೇಕಾಗಿ ಈ ಮೂಲಕ ಕೋರಲಾಗಿದೆ.
ಕಾರ್ಯಕ್ರಮ ಯಾವಾಗಿಂದ ಪ್ರಾರಂಭ ಆಗ್ತದೆ?
2/8/25 ಶನಿವಾರ ದಿವಸ ಸ್ಟಾರ್ಟ್ ಆಗ್ತದೆ. ಮುಂದೆ 3ನೇ ತಾರೀಕು ಹೋಮ ಹವನ ಐತಿ. 4ನೇ ತಾರೀಕು ಮೂರ್ತಿಯ ಪ್ರಾಣ ಪ್ರತಿಷ್ಠಾಪನೆ ಐತಿ.
ಮೂರ್ತಿ ಮೆರವಣಿಗೆ ಏನಾದರೂ ಇರ್ತದೆ?
ಶನಿವಾರ ದಿವಸ.
ಎಲ್ಲಿಂದ ಮೂರ್ತಿ?
ರಾಮದುರ್ಗ ಸಂಸ್ಥಾನ ರಾಜರಿದ್ದಾಗ ಇದು ನಮಗೆ ಬಂದಂಥದ್ದು ಮಂದಿರ. ಇಲ್ಲಿ ದಸರಾ ಮತ್ತು ದೀಪಾವಳಿಗೆ ಸಾಮಂತರಾಜರು ಪೂಜೆ ಮಾಡಿ ಹೋಗ್ತಿದ್ರು ಅಂತ ನಮ್ಮ ಹಿರಿಯರು ಹೇಳಿದ್ದನ್ನು ನಾವು ಕೇಳೀವಿ. ಪೂಜಾ ಕಾರ್ಯಕ್ರಮ ಅವರಿಂದ ನಡೀತಿತ್ತು, ಅವರು ನಮ್ಮ ದೇವಿಯ ದರ್ಶನ ತಗೊಂಡಿದ್ದಾರೆ ಅಂತ. ಈಗ ಹಳೆಯ ಮೂರ್ತಿಯನ್ನು ವಿಸರ್ಜನೆ ಮಾಡಿ ಹೊಸ ಶ್ರೀ ಕೋಡೆ ಹರಿಸ ಕೋಡೆಯವರು ಕೊಟ್ಟಂಥ ಶ್ರೀ ಜಗದಂಬಾದೇವಿಯ ಮೂರ್ತಿಯನ್ನು ನಾವು ಪ್ರಾಣ ಪ್ರತಿಷ್ಠಾಪನೆ ಮಾಡಲಿಕ್ಕತ್ತೀವಿ. ಮತ್ತು ಇದರ ಐತಿಹ್ಯ ಅಂದ್ರೆ ಹಿಂದಿನ ನಮ್ಮ ಹಿರಿಯರಿಂದ ಸಂರಕ್ಷಿಸಲ್ಪಟ್ಟು ಬಂದಂಥದ್ದು ಇದು. ನಮ್ಮ ನಾಯ್ಕವಾಡ್ನವರು, ನಾಗೋಸಾ ಮುಕುಲ್ ಸಾ ಮಲ್ಜಿ ಅವರು, ಆಮೇಲೆ ಶಂಕರ್ ಸಾ ಹಬೀಬ್ರವರು, ಮೋಹನ್ಲಾಲ್ ಸಾ ಮಲ್ಜಿ, ಶಂಕರ್ ಸ ಇವರು ನಮ್ಮ ಲಕ್ಷ್ಮಣ್ ಸಾ ಮಲ್ಜಿ ಅವರು, ಮೋಹನ್ಲಾಲ್ ನಾಯಕ್ವಾಡ, ಮೋತಿಲಾಲ್ ಸಾ ನಾಯಕ್ವಾಡ, ಆಮೇಲೆ ನಿರಂಜನ್ರವರು, ಹನುಮಂತ್ ಸಾ ಅನಂತ್ ಸಾ ನಾಯಕ್ವಾಡ್ರವರು, ಈ ಎಲ್ಲ ಮುಖಂಡರು ಕೂಡಿಕೊಂಡು ನಮ್ಮ ಈ ಸ್ಥಳವನ್ನು ಸಂರಕ್ಷಣೆ ಮಾಡ್ಕೊಂಡು ಬಂದಿದ್ದರು. ಇದು ಮಣ್ಣಿನ ಹೆಂಟೆಯಿಂದ ಕಟ್ಟಿದಂಥ ಕಟ್ಟಡ ಇತ್ತು. ಈಗಿನ ಈ ನಮ್ಮ SSK ಸಮಾಜದ ತರುಣರ ಹಾಗೂ ಅಧ್ಯಕ್ಷರ ಉಪಾಧ್ಯಕ್ಷರ ಪ್ರಯತ್ನದಿಂದ ಇದೊಂದು ಭವ್ಯ ಮಂದಿರ ಆಗಿ ನಿಂತಿದ್ರಿ. ಇದು ಈ ನಮ್ದೊಂದ ಪ್ರಯತ್ನ ಅಂತಲ್ಲ, ಇದಕ್ಕೆ ನಮ್ಮ MLA ಅವರು ನಮಗೆ ಸಹಾಯಧನ ಕೊಟ್ಟಿದ್ದಾರೆ, MP ಅವರು ಕೊಟ್ಟಿದ್ದಾರೆ, ಮತ್ತು ಧರ್ಮಸ್ಥಳ ಗ್ರಾಮಾಧಿಪಕ ಅಧಿಕಾರಿಯವರು ಕೊಟ್ಟಿದ್ದಾರೆ, ನಮ್ಮ ಖೋಡೆಯವರು ತನ್ನ ಮನ ಧನದಿಂದ ಮೂರ್ತಿನೂ ಕೊಟ್ಟಿದ್ದಾರೆ, ಸಹಾಯನೂ ಸಲ್ಲಿಸಿದ್ದಾರೆ. ಹಾಗೆ ನಮ್ಮ ಕರ್ನಾಟಕ ರಾಜ್ಯಾಧ್ಯಕ್ಷರಾದ ಶಶಿಕುಮಾರ್ ಮೇರವಾಡಿಯವರು ನಮಗೆ ಸಹಾಯ ಮಾಡಿದ್ದಾರೆ. ಈ ಎಲ್ಲರ ಪ್ರಯತ್ನದಿಂದ, ಆಸೆಯಿಂದ ಇದೊಂದು ಮಂದಿರ ನಾವು ಮಾಡಿಕೊಂಡಿವಿ. ಅದರ ಪ್ರಕಾರ ಇದು ಕಾರ್ಯಕ್ರಮ ನಡೀತದೆ.
ಕಾರ್ಯಕ್ರಮ ತಾರೀಕಿಂದ ಪ್ರಾರಂಭ ಆಗ್ತದೆ?
ಕಾರ್ಯಕ್ರಮ 2ನೇ ತಾರೀಕಿನಿಂದ ಪ್ರಾರಂಭ ಆಗುತ್ತೆ. 2, 3, 4 3 ದಿವಸ ಕಾರ್ಯಕ್ರಮ ನಡೀತದೆ.
ಮೂರ್ತಿ ಪ್ರತಿಷ್ಠಾಪನೆ ಯಾವಾಗ ಇರುತ್ತೆ?
ಮೂರ್ತಿ ಪ್ರಾಣ ಪ್ರತಿಷ್ಠಾಪನಾ ಸಮಾರಂಭ 4ನೇ ತಾರೀಕು ಬೆಳಗು ಮುಂಜಾನೆ ಬ್ರಾಹ್ಮಿ ಮುಹೂರ್ತದಲ್ಲಿ, ಅದು ಬ್ರಾಹ್ಮಣರಿಂದ ಪೂಜಾ ಪಾಠ ಮುಗಿದ ಮೇಲೆ ಮೂರ್ತಿ ಪ್ರಾಣ ಪ್ರತಿಷ್ಠಾಪನೆ ನಡೆಯುತ್ತೆ.
3 ದಿನದ ಕಾರ್ಯಕ್ರಮದಲ್ಲಿ ಎಷ್ಟು ದಿನಗಳ ಕಾಲ ಮಹಾ ಅನ್ನಪ್ರಸಾದ ಇರುತ್ತದೆ?
3 ದಿವಸ ಮಹಾಪ್ರಸಾದ ಇರ್ತದೆ ರೀ. ಮುಂಜಾನೆ ಮತ್ತು ಸಾಯಂಕಾಲ ಮತ್ತು ನಾಷ್ಟ.
3 ದಿನಗಳ ಕಾಲ.
3 ಹೊತ್ತು, ಹಾಂ, 3 ಹೊತ್ತು, 3 ದಿವಸ 3 ಹೊತ್ತು, ಶನಿವಾರ, ರವಿವಾರ, ಸೋಮವಾರ.
ಕಾರ್ಯಕ್ರಮಕ್ಕೆ ಗಣ್ಯಾತಿ ಗಣ್ಯರು ಯಾರ್ಯಾರು ಆಗಮಿಸಿದ್ದಾರೆ?
ಇಲ್ಲಿ ನಮ್ಮ ರಾಮದುರ್ಗ ಅಧ್ಯಕ್ಷ ಸ್ಥಾನವನ್ನು ಪ್ರತಾಪ್ ಜಗತಾಪ್ ವಕೀಲರು ಅಡ್ವೊಕೇಟು ಅವರು ವಹಿಸ್ಕೊಳ್ತಾರೆ. ಆಮೇಲೆ ನಮ್ಮ MP Rajya Sabha ಸದಸ್ಯರು ಬಾಂಡಿಗೆ ನಾರಾಯಣ ಸಾವ್ ಅವರು ಬರ್ತಾರೆ. ಆಮ್ಯಾಗ MLA ಅವರು ಬರ್ತಾರೆ, ಅಶೋಕ್ ಪಟ್ಟಣ್ ಅಂತ ಹೇಳಿ, ಮಾಜಿ ಮಾದೇವಪ್ಪ ಯಾದವಾಡ ಹಾಗೂ ಇವರು ನಮ್ಮ ಚಿಕ್ಕನೇರವನ್ನ ಅವರು ಬರ್ತಾರೆ. ಆಮ್ಯಾಗ ಇಲ್ಲಿ ಲಕ್ಷ್ಮೇಶ್ವರದಿಂದ ಮತ್ತು ಹುಬ್ಬಳ್ಳಿಯಿಂದ ನಮ್ಮ SSA ಸಮಾಜದ ಮುಖಂಡರು ಹಾಗೂ ನಮ್ಮ ಕರ್ನಾಟಕ ಕ್ಷತ್ರಿಯ ಅಧ್ಯಕ್ಷರು SSK ಸಮಾಜದವರು ಅವರು ಬರ್ತಾರೆ.
ಶ್ರೀ ಜಗದಂಬಾದೇವಿಯ ಮಂದಿರ ಇದು. ಈ ಜಗದಂಬಾದೇವಿಯ ಮಂದಿರದ 1927ನೇ ಇಸ್ವಿಯಲ್ಲಿ ಸಾಮಂತರಾಜದಿಂದ ನಮಗೆ ಬಂದಂಥದ್ದು ಸಣ್ಣದು ಇದೆ, ಅದಕ್ಕೆ ಐತಿಹ್ಯ ಐತಿ. ಈ ಗುಡಿಯ 1976ನೇ ಇಸ್ವಿಯಲ್ಲಿ ಸ್ವಲ್ಪ ನ್ಯಾಯ ನಿವಾದೆಗಳನ್ನ ತೀರಿಸಿಕೊಂಡು ನಮ್ಮ ಸ್ಪರ್ಧೆಗೆ ಬಂದಿದ್ದು. ನಮ್ಮ ಹಿರಿಯರಾದಂಥವರು ಇದನ್ನು ಸಂಭಾಷಿಸ್ಕೊಂಡು ಬಂದರು. ಆ ಹಿರಿಯರ ಪ್ರಯತ್ನದ ಫಲವಾಗಿ ಮತ್ತು ಈಗಿನ ಅಧ್ಯಕ್ಷರಾದಿಯಾಗಿ ಸದಸ್ಯರ ಎಲ್ಲರ ಪ್ರಯತ್ನದಿಂದ ದಾನಿಗಳು ಹಾಗೂ ಸರ್ಕಾರದವರಿಂದ ಸ್ವಲ್ಪ ಸ್ವಲ್ಪ ಸಹಾಯ ತಗೊಂಡು ಈ ಒಂದು ಜಗದಂಬಾದೇವಿಯ ಮಂದಿರವನ್ನು ನಿರ್ಮಾಣ ಮಾಡಿದ್ವಿ. ಈ ಜಗದಂಬಾದೇವಿಯ ಮಂದಿರ ನಿರ್ಮಾಣ ಆದಮೇಲೆ ಪ್ರಾಣ ಪ್ರತಿಷ್ಠಾಪನಾ ಸಮಾರಂಭ 2ನೇ ತಾರೀಕು ದೇವಿಯ ಉತ್ಸವದ ಮೆರವಣಿಗೆ ರಾಮದುರ್ಗ ನಗರದ ಪ್ರಮುಖ ಬೀದಿಗಳಲ್ಲಿ, 3ನೇ ತಾರೀಕಿಗೆ ಹೋಮ ಹೋನಾದಿಗಳು ಅಂದ್ರೆ ಪ್ರತಿಷ್ಠಾಪನೆ ಪೂರ್ವದಲ್ಲಿ ಜರುಗುವ ಹೋಮ ಹೋನಾದಿಗಳು ಕಾರ್ಯಕ್ರಮ. ಆಮೇಲೆ 4ನೇ ತಾರೀಕಿಗೆ ಬೆಳಗ್ಗೆ ಮುಂಜಾನೆ ಬ್ರಾಹ್ಮಿ ಮುಹೂರ್ತದಲ್ಲಿ ಶ್ರೀ ಜಗದಂಬಾದೇವಿಯ ಸ್ಥಾಪನೆಗೆ ಪ್ರಾಣ ಪ್ರತಿಷ್ಠಾಪನಾ ಸಮಾರಂಭ ಕಾರ್ಯಕ್ರಮ. ಈ 3 ದಿವಸ ಅನ್ನಪ್ರಸಾದ ಇರ್ತದೆ. 4ನೇ ದಿವಸ ಈ ಸಮಾರಂಭಕ್ಕೆ ಗಣ್ಯಾತಿ ಗಣ್ಯರು ಆಗಮಿಸ್ತಾ ಇದ್ದಾರೆ. ನಮ್ಮ ಸಮಾಜದವರೇ ಆದಂಥ ಶ್ರೀ ಹರಿಸಾ ಖೋಡೆಯವರು ನಮಗೆ ಈ ಜಗದಂಬಾದೇವಿಯ ಮೂರ್ತಿಯನ್ನ ತಾವು ವೇಣುಗೋಪಾಲ ಸ್ವಾಮಿ ಮಂದಿರದಲ್ಲಿ ನಿರ್ಮಾಣ ಮಾಡಲಿಕ್ಕೆ ಮಾಡಿದಂಥದ್ದನ್ನು ನಮ್ಮ ರಾಮದುರ್ಗ ನಗರಕ್ಕೆ ನೀಡಿದ್ರು ಅವರು. ಇಲ್ಲ, ನೀವು ಪ್ರತಿಷ್ಠಾಪನೆ ಮಾಡ್ರಿ, ಚಲೋ ಐತಿ ಇದು ಮೂರ್ತಿ ಅಂತ ಹೇಳಿ. ಅದೇ ರೀತಿಯಾಗಿ ಈಗ ಖೋಡೆ ಫ್ಯಾಮಿಲಿಯ ಶ್ರೀ ಶ್ರೀನಿವಾಸ ಖೋಡೆ ಅವರು ಈ ಪ್ರಾಣ ಪ್ರತಿಷ್ಠಾಪನಾ ಸಮಾರಂಭಕ್ಕೆ ಆಗಮಿಸ್ತಾ ಇದ್ದಾರೆ. ಅವ್ರ ಜೊತೆಗೆ ಶ್ರೀ ತಮಾಮ್ ಅವರು, ಶ್ರೀ ಶ್ಯಾಮ್ ಸುಂದರ್ ಸರ್ ಕಬಾಡಿ ಅವರು ಮತ್ತೆ TM Berwade ಅವರು ಬೆಂಗಳೂರಿನಿಂದ ಆಗಮಿಸ್ತಾ ಇದ್ದಾರೆ. ಇಲ್ಲಿ ನಮ್ಮ ಜನಪ್ರಿಯ MLA ಆದ ಅಶೋಕ್ ಪಟ್ಟಣ್ರವರು ಹಾಗೂ ಶ್ರೀ ಮಹಾದೇವಪ್ಪ ಯಾದವಾಡ ಜನಪ್ರಿಯ ಶಾಸಕರು, ಮಾಜಿ ಶಾಸಕರು, ಆಮೇಲೆ MLC ಅವರಾದಂಥ SSK ಸಮಾಜದವರೇ ಆದಂತಹ ಶ್ರೀ ನಾರಾಯಣ ಸಾಹೇಬ್ ಹಾಂಡ್ಗೆ ಅವರು ಬಾಗಲಕೋಟ್ನವರು, ಆಮೇಲೆ ನಮ್ಮ SSK ಸಮಾಜದ ಕರ್ನಾಟಕ ರಾಜ್ಯಾಧ್ಯಕ್ಷರಾದಂತಹ ಶ್ರೀ ಡಾಕ್ಟರ್ ಶಶಿಕುಮಾರ್ ಮೇರ್ವಾಡೆ ಅವರು, ಇವರೆಲ್ಲ ಈ ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ. ಇವರ ಎಲ್ಲರ ಜೊತೆಗೆ ಮತ್ತೆ ಪೂಜ್ಯ ಸನ್ನಿಧಾನದಲ್ಲಿ ನಮ್ಮ ಸುರೇಬಾನ್ ಮಣಿಹಾರ್ ಆತ್ಮಾನಂದಾಶ್ರಮದ ಪುಣ್ಯಾಶ್ರಮದ ಈಗಿನ ಬ್ರಹ್ಮನಿಷ್ಠ ಗುರುಗಳಾದಂತಹ ಸಮರ್ಥ ಶಿವಾನಂದಪ್ಪ ಅವರು ಆಗಮಿಸಕತ್ತಾರೆ. ಆಮೇಲೆ ಇಲ್ಲಿ ರಾಮದುರ್ಗದವರೇ ಆದಂತಹ ಶಿವಮೂರ್ತೇಶ್ವರ ಮಠದ ಸ್ವಾಮೀಜಿಯವರು ಸಹಿತ ದಿವ್ಯ ಸನ್ನಿಧಾನವನ್ನು ಅಲಂಕರಿಸ್ತಾ ಇದ್ದಾರೆ. ಈ ಎಲ್ಲ ಕಾರ್ಯಕ್ರಮಗಳು ಸಾಂಗವಾಗಿ ನೆರವೇರಲಿಕ್ಕೆ ಮತ್ತು ಎಲ್ಲರೂ ಬಂದು ಶ್ರೀದೇವಿಯ ಕೃಪೆಗೆ ಪಾತ್ರರಾಗಿ ಪ್ರಸಾದವನ್ನು ಸ್ವೀಕರಿಸಬೇಕು ಅಂತ ನಾವು ವಿನಂತಿಯಿಂದ ಕೇಳ್ಕೊತಾ ಇದ್ದೀವಿ.